ಹ್ಞೂ ಸರ್ ನಮಸ್ತೆ.
ನಮಸ್ತೆ ಸರ್.
ಯಾವ ಊರು ತಮ್ಮದು?
ನಾವು ಚನ್ನಪಟ್ಟಣ ಸರ್.
ಚನ್ನಪಟ್ಟಣ ಅಲ್ಲ?
ಹೌದು.
ನಾಭಿ ಚಿಕಿತ್ಸೆ ಮಾಡಿಸ್ಕೊಳ್ಳಿಕ್ಕೆ ಬಂದಿದ್ದೀರಿ.
ಹೌದು ಸರ್.
ಈಗ ಏನೇನು ಸಮಸ್ಯೆ ಇದೆ? ಹೊಟ್ಟೆ ಉಬ್ಬರ ಇದೆಯಾ?
ಹೊಟ್ಟೆ ಉಬ್ಬರ ಇದೆ, ಬೆನ್ನು ನೋವಿದೆ, ಸೊಂಟ ನೋವು ಜಾಸ್ತಿ, ಭುಜ ನೋವಿದೆ, ಟೈಟ್ನೆಸ್ ಇದೆ ಸರ್.
ಹಾಂ, ಬೆನ್ನು ನೋವಿದೆಯಾ? ಸೊಂಟ ನೋವಿದೆ? ಭುಜ ನೋವಿದೆ? ಹೊಟ್ಟೆ ಟೈಟ್ನೆಸ್ ಇದೆಯಲ್ಲ? ಹೊಟ್ಟೆ ನೋವು ಇದೆ ಸ್ವಲ್ಪ?
ಹೊಟ್ಟೆ ನೋವು ತುಂಬ ಇದೆ ಸರ್.
ಈಗ ನಾಭಿ ಚಿಕಿತ್ಸೆ ಮಾಡ್ತೇನೆ ನಾನು.
Okay sir.
ಮಾಡಿ ಆದಮೇಲೆ ಹೊಟ್ಟೆ ಉಬ್ಬರ ಹೆಂಗಿದೆ, ಸೊಂಟ ನೋವು ಹೆಂಗಿದೆ, ಭುಜ ನೋವು ಹೆಂಗಿದೆ ನನಗೆ ಹೇಳಬೇಕು.
ಸರಿ sir. Okay sir.
ಆಯಿತು?
Okay.
ಹೊಟ್ಟೆ ನೋವು ಹೇಗಿದೆ ಅಂತಲೂ ಹೇಳಿ.
Okay sir.
ಈಗಲೇ ಸಾಧ್ಯವಾದಷ್ಟು ಕಮ್ಮಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ.
Okay sir.
ಓಕೆನಾ?
Okay.
ಬರ್ರಿ, ನೀವೇ ಕವರ್ ಮಾಡಿ. ಫ್ರೆಂಡ್ ಅವರು ಜೊತೆ ಬಂದ್ರ ಕೈ ಕೊಡ್ರಿ.
ಹೌದು ಸರ್.
ಈ ಲೈನು ಈ ಲೈನು ಜೋಡಿಸ್ರಿ. ಹ್ಞೂ, ಎಷ್ಟಪ್ಪ ಡಿಫ್ರೆನ್ಸ್ ಇದೆ ನೋಡಿ. ನಾಭಿ ಚಿಕಿತ್ಸೆ ನೋಡೋರು ಯಾರಾದ್ರೆ ಕಳಿಸ್ತೀರಾ? ಕಳಿಸ್ರಿ, ಚೆನ್ನಾಗಿದೆ. ಬರ್ರಿ ಈಗ, ಬರ್ರಿ ಮಾ, ಬರ್ರಿ. ಈ ಥರ ಟ್ರೀಟ್ಮೆಂಟ್ ನೀವು ನೋಡಿರಲ್ಲ, ಹಂಗಾಗಿ ನೀವು ಸರ್ ಬರ್ರಿ.
ಹ್ಞೂ
ಇವರಿಗೆ ಏನೇನು ಪ್ರಾಬ್ಲಮ್ ಐತೆ ಹೇಳ್ರಿ ಈಗ? ಹೊಟ್ಟೆ ಉಬ್ಬರ ಇದೆ, ಹೊಟ್ಟೆ ನೋವಿದೆ, ಭುಜ ನೋವಿದೆ, ಸೊಂಟ ನೋವಿದೆ, ಹೌದಾ?
ಹೊಟ್ಟೆ ಉಬ್ಬರ ಇದೆ, ಹೊಟ್ಟೆ ನೋವು ಇದೆ, ಸೊಂಟ ನೋವು
ಆಮೇಲೆ ಹೊಟ್ಟೆ ನೋವು ಕೂಡ ಇದೆ, ಈಗ ಸ್ವಲ್ಪ ಇದೆ, ಲೈಟ್ ಆಗಿದೆ.
ಸ್ವಲ್ಪ ಇದೆ ಅಷ್ಟು. ಭುಜ ನೋವು, ಟೈಟ್ನೆಸ್ ಊಟ ಮಾಡಿದ ತಕ್ಷಣ.
ಹಾಂ, ಈಗ ಟ್ರೀಟ್ಮೆಂಟ್ ಆದ ತಕ್ಷಣ ಅದು ಕಮ್ಮಿ ಆಗುತ್ತೆ ವಿತೌಟ್ ಎನಿ ಮೆಡಿಸಿನ್ಸ್.
ಹ್ಞೂ
ಇವರಿಗೆ ನಾಭಿ ಜರುಗಿದೆ, ಈಗ ಬಟ್ಟಿ ಅಂತ ಹೇಳ್ತಾರಲ್ಲ, ಹಾಂ, ಬಟ್ಟಿ ಜರುಗಿದೆ ಅನ್ನೋಕ್ಕೆ ಏನು ಸಾಕ್ಷಿ ಅಂದರೆ ಇಲ್ಲಿ ನೋಡ್ರಿ, ಇದು ಲೈನ್ ಲೆವೆಲ್ ಇದೆ.
ಅದು ಬಟ್ಟಿ. ಅದಕ್ಕೆ ಹಾಂ ಡಿಫ್ರೆನ್ಸ್ ಇದೆ.
ಇಲ್ಲಿ ನೋಡ್ರಿ, ಹಾಂ, ಇಲ್ಲಿ ಬರ್ರಿ ಅಮ್ಮ, ನೋಡ್ರಿ ಬರ್ರಿ.
ಇದು ಸ್ಟ್ರೈಟ್ ಇದೆ, ಇದು ಇಲ್ಲಿ ಬೆರಳು ಸ್ಟ್ರೈಟ್ ಬರಬೇಕು, ಇದು ಸ್ವಲ್ಪ ಕ್ರಾಸ್ ಆಯ್ತಲ್ಲ.
ಹಾಂ, ಈ ಕ್ರಾಸ್ ಆಯ್ತು ನೋಡ್ರಿ, ಇದು ಲೈನ್ ಲೆವೆಲ್ ಇದೆ, ಹೌದಾ?
ಹ್ಞೂ, ಎರಡು.
ಇದು ಮೇಲೆ ಕೆಳಗೆ ಬಂತು, ನಾನು ಮಾರ್ಕ್ ಮಾಡಿದ್ದೀನಿ.
ಹ್ಞೂ
ಹಿಂಗಿರಬಾರ್ದಮ್ಮ. ಹಿಂಗಿದ್ದಾಗ ಏನಾಗುತ್ತೆ, ನಾಭಿ ಬಟ್ಟಿ ಜರುಗಿರುತ್ತೆ, ಡೈಜೆಷನ್ ಪ್ರಾಬ್ಲಮ್ ಆಗ್ತದೆ. ಟ್ರೀಟ್ಮೆಂಟ್ ಆದಮೇಲೆ ಇದು ಲೆವೆಲ್ ಆಗ್ಬಿಡುತ್ತೆ ಈಗಲೇ. ಇದು ಲೆವೆಲ್ ಆಯ್ತು ಅಂದರೆ ಹೊಟ್ಟೆ ನೋವು ಹೋಗುತ್ತೆ, ಭುಜ ನೋವು ಹೋಗುತ್ತೆ, ಸೊಂಟ ನೋವು ಹೋಗುತ್ತೆ, ವಿತೌಟ್ ಎನಿ ಮೆಡಿಸಿನ್ಸ್.
ಕರೆಕ್ಟ್.
ತುಂಬ ಹಾಸ್ಪಿಟಲ್ ತೋರಿಸಿದ್ವಿ ಸರ್, ಎಂಡೋಸ್ಕೋಪಿ ಎಲ್ಲ ತೋರಿಸಿ ಸುಮಾರು ಎರಡು ಎರಡು ವರ್ಷದಿಂದನೂ ಸುಮಾರು ಒಂದು ಎಪ್ಪತ್ತೆಂಬತ್ತು ಸಾವಿರ ಹಾಸ್ಪಿಟಲ್ ಕಳೆದು ಸುಮಾರು ಒಂದು ಐದಾರು ಹಾಸ್ಪಿಟಲ್ ಸುತ್ತಿದ್ದೀವಿ ಸರ್.
ಎಲ್ಲ ಹಾಸ್ಪಿಟ್ಲ್ ಆಯ್ತಾ? ಎರಡು ವರ್ಷದಿಂದ ಎಷ್ಟು ಹಾಸ್ಪಿಟ್ಲ್ ಆದ ಈಗ? ಎಪ್ಪತ್ತೆಂಬತ್ತು ಸಾವಿರ ಕಳೆದಿರಿ. ಎಂಡೋಸ್ಕೋಪಿ ಐದಾರು ಹಾಸ್ಪಿಟ್ಲ್ ಸುತ್ತಿದ್ದೀರಿ. ಎಂಡೋಸ್ಕೋಪಿ ಆಯಿತು,
ಎಂಡೋಸ್ಕೋಪಿ ಆಯಿತು, ಮತ್ತು ಅಡ್ಮಿಟ್ ಆಗಿದ್ದೆ.
ಅಡ್ಮಿಟ್ ಆಗಿದ್ದೀರಿ, ಹೋಗಲ್ಲ.
ಟ್ಯಾಬ್ಲೆಟ್ ತಗೊಂಡ್ರು ಹೋಗಲ್ಲ.
ಗೊತ್ತಾಯ್ತು? ಮಲ್ಕೊಳ್ರಿ, ಎಲ್ಲ ನಾರ್ಮಲ್ ಬರ್ತದ ರಿಪೋರ್ಟು.
ಎಲ್ಲ ಸರ್.
ಹ್ಞೂ, ಈಗ ರಿಪೋರ್ಟ್ಸ್ ಎಲ್ಲ ನಾರ್ಮಲ್ ಬಂದಾಗ ಡಾಕ್ಟರ್ ಏನು ಟ್ರೀಟ್ಮೆಂಟ್ ಏನು ಟ್ರೀಟ್ಮೆಂಟ್
ಏನು ನಾವು
ಏನು
ಕವರ್ ಮಾಡ್ಬೇಕು?
ಕವರ್ ಮಾಡ್ಬೇಕು ಮಾಡ್ತೀನಿ ಸರ್.
ನೀವು ಹಂಗೆ ನಿಂತ್ಕೊಳ್ರಿ.
ಚನ್ನಪಟ್ಟಣದಿಂದ ಬಂದಿರೋದಲ್ಲ, ಕಾಲು ಜೋಡಿಸಿ ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಡಿಫ್ರೆನ್ಸ್
ಹೌದು ಸರ್.
ನೋಡಲ್ಲ, ಎಷ್ಟು ಉದ್ದ ಐತಿ.
ಇದೆ.
ಒಂದು ಉದ್ದ, ಒಂದು ಉದ್ದ.
ಹ್ಞೂ, ಡಿಫ್ರೆನ್ಸ್ ಇದೆ.
ಈಗ ಮಾತಾಜಿ ಬಿಡೋದಿಲ್ಲ.
ಈ ಬೆರಳು ಎತ್ತರ ಇದೆ, ಸಣ್ಣ ಇದೆ.
ಹ್ಞೂ, ಗಿಡ್ಡ ಆಯ್ತು.
ಇದು ಟ್ರೀಟ್ಮೆಂಟ್ ಆದಮೇಲೆ ಇದು ಸರಿ ಹೋಗ್ಬೇಕು.
ಲೆವೆಲ್ ಬರ್ಬೇಕು.
ಇದು ಸರಿ ಹೋಯ್ತು ಅಂದರೆ ಅದು ಸರಿ ಹೋಗುತ್ತೆ, ನಾಭಿನೂ ಸೆಟ್ ಆಗ್ತದೆ. ಮೈ ಲೂಸ್ ಬಿಡ್ರಿ. ಆಮೇಲೆ ಇನ್ನೊಂದು ಪಾಯಿಂಟ್ ಇದೆ, ಅದನ್ನು ಟಚ್ ಮಾಡಿದ್ರೆ ನಿಮಗೆ ನೋವಾಗ್ತದೆ, ನಿಮಗೆ ಗೊತ್ತೇ ಇಲ್ಲ ಅದು ಯಾವುದು ಅಂತಂದು. ಓಕೆ, ಇದು ನೋಡ್ರಿ, ನೋವಿಲ್ಲ ಇದು ಅಲ್ಲ, ಇದು ನೋವಿಲ್ಲ, ಹೌದಾ?
ಸರಿ ಸರ್ ಸರ್. ಇಲ್ಲ ಸರ್. ಇಲ್ಲ ಸರ್, ಇಲ್ಲ ಸರ್.
ಈಗ ಇದು ನೋವಿರುತ್ತೆ ನೋಡಿ,
ಸ್ವಲ್ಪ ಇದೆ ಸರ್.
ಸ್ವಲ್ಪ ಇದೆ, ಅದಕ್ಕಿಂತ ಜಾಸ್ತಿ ಇದಿರುತ್ತೆ ನೋಡಿ,
ಅಷ್ಟಿಲ್ಲ ಸರ್, ಸ್ವಲ್ಪ ಸರ್.
ಅಷ್ಟಿಲ್ಲ, ಇದೇ ಜಾಸ್ತಿ, ಹೌದಾ?
ಹೌದು ಸರ್. ಹೌದು ಹೌದು. ಅದು ನೋವಿದೆ ಸರ್.
ಇದು ಟ್ರೀಟ್ಮೆಂಟ್ ಆದಮೇಲೆ ನೋವು ಇರಬಾರ್ದು.
ಹೌದು, ಜಾಸ್ತಿ ಇದೆ. ಸರಿ.
ಇದು ನೋವು ಹೋಯ್ತು ಅಂದರೆ ಅದು ಸೆಟ್ ಆಯಿತು ಅಂತ ಅರ್ಥ. ಓಕೆ, ಇದೇ ನೋವಿಲ್ಲ.
ಇಲ್ಲ ಸರ್.
ವಯಸ್ಸು
Sir forty plus sir.
ಕಾಲೆತ್ರಿ ಮೇಲೆ, ಇದು
ಹೌದು ಸರ್.
ಹಾಂ, ದಾವಣಗೆರೆ ಹಾಸ್ಪಿಟ್ಲಿಗೆ ಬಂದಿದ್ದೆ.
ಬಿಡ್ರಿ, ಇದು ಎತ್ರಿ, ಬಿಡ್ರಿ, ಇದು ಎತ್ರಿ, ಬಿಡ್ರಿ, ಇದು ಎತ್ರಿ, ಬಿಡ್ರಿ. ಎರಡು ಕಾಲು ಎತ್ರಿ, ಎರಡು ಕಾಲು ಎತ್ರಿ, ಬಿಡ್ರಿ. ಈ ಕಾಲು ಮಡ್ಚಿ ಬಿಡಿ, ಸ್ಟ್ರೈಟ್ ಮಾಡಿ, ಇದು ಮಡ್ಚಿ ಸ್ಟ್ರೈಟ್ ಮಾಡ್ರಿ. ಶರ್ಟ್ ಮೇಲ್ ಮಾಡ್ರಿ, ಬಲಗಾಲ್ ಮೇಲೆ ಎತ್ರಿ, ಬಿಡ್ರಿ, ಎಡಗಾಲು ಬಿಡ್ರಿ, ಬಲಗಾಲು ಬಿಡ್ರಿ, ಎಡ ಬಿಡ್ರಿ. ಶರ್ಟ್ ಕೆಳಗೆ ಹಾಕ್ರಿ.
ಇದು ಹೊಕ್ಕಳ ಕಟ್ಕೊಂಡು ಉಲ್ಟಾ ಮಲಗ್ರಿ ಮಕ್ಕಡೆ. ಬರ್ರಿ ಈ ಕಡೆ, ಸ್ವಲ್ಪ ಸ್ವಲ್ಪ ನನ್ನ ಕಡೆ ಸರ್ಕೊಡ್ರಿ. ಈ ಕಡೆ ಬರ್ರಿ, ಇನ್ನು ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಇದು ಎದೆಗೆ ಹಾಕೊಳ್ರಿ, ಮೈ ಲೂಸ್ ಬಿಡ್ರಿ. ಈಗ ಇದು ಈ ಕಾಲು ಮೇಲೆ ಎತ್ರಿ, ಬಿಡ್ರಿ. ಇದು ಇದು ಮೇಲೆ ಎತ್ರಿ, ಬಿಡ್ರಿ. ಇದು ಇದು ಮೇಲೆ ಎತ್ರಿ,
ಆ ಕೈ ಕಾಲು.
ಬಿಡ್ರಿ. ಇದು ಇದು ಮೇಲೆ ಎತ್ರಿ, ಬಿಡ್ರಿ ಬಿಡ್ರಿ. ಕಾಲು ಮಡ್ಚಿ, ಇದು ಒಂದು ಇದು ಸೀದಾ ಮಾಡ್ರಿ, ಇದು ಮಡ್ಚಿ ಬಿಡ್ರಿ, ಇದು ಮಡ್ಚ್ರಿ, ಬಿಡ್ರಿ. ಆ ಕಡೆ ತಿರುಗಿ ಮಲಗ್ರಿ, ಅದು ಕೊಡ್ರಿ. ಹಂಗೆ ಆ ಕಡೆ ತಿರುಗಿ ಮಲ, ಆ ಕಡೆ ತಿರುಗಿ ಮಲಗ್ರಿ. ಸ್ವಲ್ಪ ಹಿಂದಕ್ಕೆ ಸರ್ಕಳ್ರಿ, ಹಿಂದಕ್ಕೆ ಸರ್ಕಳ್ರಿ, ಹಿಂದಕ್ಕೆ ಸರ್ಕಳ್ರಿ. ಆ ಕಡೆ ತಿರುಗಿ ಮಲಗ್ರಿ, ಹಿಂದಕ್ಕೆ ಸರ್ಕಳ್ರಿ. ಕೈ ಕಟ್ರಿ,
ಹಿಂದೆ ಬರ್ಬೇಡ.
ಈ ಕಾಲು ಮಡ್ಚ್ರಿ, ಫುಲ್ ಈ ಕಡೆ ಮಡ್ಚ್ರಿ, ಈ ಕಡೆ ಮಡ್ಚ್ರಿ. ಈ ಕಡೆ ತಿರುಗ್ರಿ, ತಿರುಗ್ರಿ. ಉಸಿರು ತಗೊಳ್ರಿ, ಬಿಡ್ರಿ, ಬಿಡ್ರಿ,
ಉಸ್ರ
ತಗೊಳ್ರಿ. ಬಾಯಿಂದಲ್ಲ ಮೂಗಿಂದನೇ ತಗೊಳ್ರಿ. ಉಸಿರು ಎಳ್ಕೊಳ್ರಿ, ಬಿಡ್ರಿ. ಟಕ್ ಅಂತ ಕೇಳಿಸ್ತಾ ಈ ಕಡೆ ತಿರುಗ್ರಿ.
ಕೈ ಸ್ವಲ್ಪ ನೋವು ಇತ್ತು, ಪಂಚರ್ ಐತಲ್ಲ.
ಹ್ಞೂ ನನ್ನ ಕೈಯನ್ನು ಮುಟ್ಟಲ್ಲ. ಹ್ಞೂ ಕೈ ಕಟ್ರಿ, ಇದು ಕಾಲು ಮಡ್ಚಿ, ಹಂಗಲ್ಲ ಹಿಂಗೆ. ಆ ಕಡೆ ತಿರುಗ್ರಿ, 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 ತಿರುಗ್ರಿ. ಉಸ್ರೊಳ ತಗೊಳ್ರಿ, ಬಿಡ್ರಿ. ಸೀದಾ ಮಲ್ಗ್ರಿ, ಸ್ವಲ್ಪ ಮೇಲೆ ಸರ್ಕಳ್ರಿ, ಕಾಲು ಜೋಡಿಸ್ರಿ. ಈಗ ಬರ್ರಿ ನೋಡ್ರಿ, ಪೆನ್ನಿನ ಮಾರ್ಕ್ ಇಲ್ಲಿದೆಯಲ್ಲ, ಈಗ ನೋಡ್ರಿ.
ಹ್ಞೂ ಅದೇ ಹೈಟ್ ಕಾಣಿಸ್ತದೆ ಇದಕ್ಕಿಂತ.
ಇಲ್ಲ, ಲೆವೆಲ್ ಇದಾವೆ ಈಗ,
ಅಲ್ಲ ಅಲ್ಲಿದೆ. ಹ್ಞೂ ಹೌದು.
ಹೌದಲ್ಲ? This is called alignment ಅಂತ ಹೇಳ್ತೀವಿ. ಇದು ಸೆಟ್ ಆಯಿತು ಅಂದರೆ ನಾವೇ ಸೆಟ್ ಆಗುತ್ತೆ. ಓಕೆ, ಇನ್ಮೇಲೆ ಇಲ್ಲಿ ನೋಡ್ರಿ, ಕತ್ತೆತ್ ನೋಡ್ರಿ, ಪೆನ್ನಿನ ಮಾರ್ಕ್ ಇತ್ತಲ್ಲ, ಇಲ್ಲಿಗಿತ್ತದು, ಈಗ ನೋಡ್ರಿ.
ಕರೆಕ್ಟ್ ಆಯ್ತು.
ಓಕೆ, ಆಮೇಲೆ ಈ ಬೆರಳು ನೋವಿತ್ತಲ್ಲ, ಅದು ನೋವೈತಾ ಅಂತ ನೋಡ್ರಿ.
ಹ್ಞೂ.
ಇಲ್ಲ ಸರ್.
ನೋವಿಲ್ಲ.
ನೋವಿಲ್ಲ.
ಓಕೆ, ಇದು ಯಾವ ನೋವಿರಲಿಲ್ಲ ಅವಾಗಲೇ, ಇವಾಗಲೂ ಇಲ್ಲ. ಆಯ್ತಾ?
Okay.
ಇದು ಎರಡನೇ ಟೆಸ್ಟ್, ನಾನು ಕರೆಕ್ಟಾಗಿ ಟ್ರೀಟ್ಮೆಂಟ್ ಮಾಡಿದಿನ ಇಲ್ಲ ಅನ್ಲಿಕ್ಕೆ. ಓಕೆ, ಇದು ಸೆಟ್ ಆಗಿರೋದು ಮತ್ತೆ ಜರುಗಬಾರ್ದು ಇದು ಅಂತಂದ್ರೆ ನೀವು ಯಾವತ್ತೂ ಹೀಗೆ ಹೇಳ್ಬಾರ್ದು, ಹೀಗೆ ಮಲಗಬಾರ್ದು.
Okay. Okay sir.
ಹಿಂಗೆ ಎತ್ತರೆ ಮತ್ತೆ ನಾಭಿ ಮೇಲೆ ಪ್ರೆಷರ್ ಬೀಳುತ್ತೆ, ಮತ್ತೆ ಜರುಗುತ್ತೆ ಪಟ್ಟಿ, ಮತ್ತೆ ಇಲ್ಲಿ ಸರ್ಕಣುತ್ತೆ.
Okay sir. Okay sir.
Okay, ನಿಧಾನಕ್ಕೆ ಮಗ್ಲಾಗಿ ಕೈಯೂರಿ ಎದ್ದಳಿ, ಕೈಯೂರಿ ಎಳಬೇಕು,
Okay sir.
ಕೈ ಬೀಳುತ್ತಂತ್ರ ಅವ್ರಿಗೆ.
ಕೆಳಗಿಳಿರಿ, ಕೈ ಊರ್ಬೇಕು ಮೈನ್.
ಹಾಂ.
ಕೆಳಗಿಳಿರಿ,
ಈಗ ಇದು ಸರಿ ಬರುತ್ತೆ ಸರ್. ಈಗ ಭುಜದ
ಬರುತ್ತೆ ಬರುತ್ತೆ. ಹಿಂಗ್ ಹಿಡ್ಕೊಳ್ರಿ, ಹಿಂಗೆ ಎತ್ರಿ, ಸ್ಟ್ರೈಟ್
ಸೀದಾ ಸೀದಾ ಹಿಂಗಂದು ಹಿಂಗೆ ಮ್ಯಾಕನ
ಟೈಟ್ ಆಗಿತ್ತು.
ಹಾಗೆ
ಹಾಂ, ರೈಟ್.
ಹಿಂಗಂದು.
ಆ ಕಡೆ ತಿರುಗ್ರಿ, ಹಿಂದಕ್ಕೆ ಬೆಂಡಾಗ್ರಿ ಎಷ್ಟಾಗ್ತದೆ ಅಷ್ಟು ಬಿಡ್ರಿ. ಇದು ನನ್ನ ಕಡೆ ತಿರುಗ್ರಿ, ನನ್ನ ಕಡೆ ತಿರುಗ್ರಿ, ಹಿಂಗನ್ರಿ, ಕೈ ಕೊಡ್ರಿ. ಈಗ ಅವೆರಡು ಲೈನ್ ಜೋಡಿಸ್ರಿ, ಜೋಡಿಸ್ರಿ ಅವೆರಡು ಲೈನ್, ಇದನ್ನ ಇದನ್ನ ಜೋಡಿಸ್ರಿ. ಓಕೆ, ಅದನ್ನ ಜೋಡಿಸಿದಾರೆ ಈಗ. ಈಗ ಇಲ್ಲಿ ನೋಡ್ರಿ,
ಹಾಂ, ಓಕೆ.
ಬಂದು ಸರಿ ಇದೆ ಸರ್.
ಪೆನ್ನಿನ ಮಾರ್ಕ್ ಎಲ್ಲಿದೆ? ಈಗ ನಾನು ಕಾಲರ ಜಗ್ಗಿದ್ದೀನಿ, ಕೈ ಏನೂ ಮಾಡಿಲ್ಲ. ಅಲ್ಲಿ ಸೆಟ್ ಆದ ತಕ್ಷಣ ಇಲ್ಲಿ ಸೆಟ್ ಆಗ್ತದೆ.
ಸರ್
ಓಕೆ, ಬರ್ರಿ, ಇಲ್ಲಿ ಕಾಣ್ತಿದೆಯಾ?
ಹಾಂ ಸರಿ.
ಇಲ್ಲಿಗಿತ್ತು.
ಹ್ಞೂ ಸರ್.
ಹಾಂ ಸರ್.
ಓಕೆ, ಈಗ ವಾಕ್ ಮಾಡಿ ನೋಡ್ರಿ, ಸೊಂಟ ನೋವಿರಲ್ಲ. ಇಲ್ಲ ವಾಕ್ ಮಾಡ್ರಿ,
ಸರಿ ಸಂತೋಷ.
ಸ್ವಲ್ಪ ಫ್ರೀ ಆಗಿದೆ ಸರ್.
ಸೊಂಟ ನೋವು ಕಮ್ಮಿ ಆಗಿದೆಯಾ? ಎಷ್ಟು ಪರ್ಸೆಂಟ್ ಕಮ್ಮಿ ಆಗಿದೆ?
ಏಯ್ಟಿ ಪರ್ಸೆಂಟ್ ಕಮ್ಮಿ ಇದೆ.
Eighty percent. Eighty percent ನೋವು ವಿತೌಟ್ ಮೆಡಿಸಿನ್ ಕಮ್ಮಿ ಆಯಿತು ಅಂತಂದ್ರೆ
ಕ್ಲಿಯರ್ ಆಗ
ಫುಲ್ ಫುಲ್ ಪೇನ್ ಇತ್ತು ಇಲ್ಲಿ.
ಫುಲ್ ಪೇನ್ ಇತ್ತು ಅಲ್ವಾ?
ಇವಾಗ ಫುಲ್ ಇದೆ.
ಈಗ ಎಷ್ಟು ಎಷ್ಟು ಗಂಟೆ ಜರ್ನಿ ಮಾಡಿ ಬಂದಿದ್ರಿ ನೀವು?
ಆಗಿದೆ ಸರ್, ಎಂಟು.
ಎಂಟು ಅವರ್. ರಾತ್ರಿನೇ ಬಿಟ್ಟಿರೋದು ನೀವು ಅಲ್ವಾ?
ಹೌದು ಸರ್, ರಾತ್ರಿ ಆರು ಗಂಟೆ ಬಿಟ್ಟು.
ಹಾಂ, ಸ್ಟ್ರೈನ್ ಆಗಿತ್ತು ಫುಲ್ಲು.
ಹೌದು.
ಭುಜ ನೋವು ಇರುತ್ತಾ ನೋಡಿ?
ಭುಜ ನೋವಿಲ್ಲ, ಫ್ರೀ ಆಯಿತು.
ಇಲ್ಲ, ಫ್ರೀ ಆಯಿತು, ಕಡಿಮೆ ಆಗಿದೆ.
ಬೆನ್ನು ನೋವಿತ್ತು, ಈಗ ಖಾಲಿ ಆಯಿತು.
ಹೊಟ್ಟೆ ನೋವು ಇದೆಯಾ ನೋಡ್ರಿ?
ಇಲ್ಲ, ಇಲ್ಲಿ ಸೆಂಟ್ರು ಏನೋ ಬಂದಾಗ ಆಗಿದೆ.
ಸೆಂಟ್ರ್ ಹಿಂಗೆ ಎಳ್ಕಂತಲ್ಲ ಸೆಂಟ್ರಿಗೆ.
ಹಾಂ, ಆ ಥರ ಆಗಿದೆ.
ಹಾಂ, ಈಗ ನೋಡಿ ಹೊಟ್ಟೆ ಉಬ್ರ, ಟೈಟ್ನೆಸ್ ಇಲ್ಲ.
ಇಲ್ಲ ಇಲ್ಲ, ಕಮ್ಮಿ ಆಗಿದೆ ಈಗ.
ಹೆಂಗೆ ಕಮ್ಮಿ ಆಗ್ತದೆ?
ಜಸ್ಟ್ ಒಂದು ಟೆನ್ ಮಿನಿಟ್ಸ್ ಇದ್ದಾಗ ಐತೆ.
ಟೆನ್ ಹತ್ತು ನಿಮಿಷದ ಮುಂಚೆ ಹೊಟ್ಟೆ ಎಲ್ಲ ಟೈಟ್ ಇತ್ತು, ಈಗ ಸಾಫ್ಟ್ ಅನಿಸ್ತಾ ಇದೆ.
ಕಮ್ಮಿ ಆಗಿದೆ. ಟೈಟ್ ಇದೆ. ಹೌದು.
ಹೌದಾ? ನೋವಿಲ್ಲ.
ನೋವಿಲ್ಲ.
ಸೊಂಟ ನೋವಿತ್ತು, ಸೊಂಟ ನೋವಿಲ್ಲ.
ಹೌದು.
ಭುಜ ನೋವಿತ್ತು, ಭುಜ ನೋವಿಲ್ಲ.
ಹೌದು, ಫುಲ್ ಫ್ರೀ ಆದಂಗಿದೆ.
ಫುಲ್ಲು ಫ್ರೀ ಆಗಿದೆ. ಈಗ ವಾಕ್ ಮಾಡ್ರಿ, ಮೈಯೆಲ್ಲ ಸಡ್ಲ ಆಗಿರುತ್ತೆ ನೋಡ್ರಿ. ಕಾರ್ ಡ್ರೈವಿಂಗ್ ಮಾಡ್ರೆ ಗೊತ್ತಾಗುತ್ತೆ, ವೀಲ್ ಅಲೈನ್ಮೆಂಟ್ ಮಾಡಿದ ತಕ್ಷಣ
ಹ್ಞೂ ಹೌದು,
ಹೌದು ಸರ್.
ಸ್ಟೇರಿಂಗ್ ಫ್ರೀ ಆಗ್ತದೆ.
ಹ್ಞೂ.
ನೋಡಿದ್ರಾ?
ಅಲೈನ್ಮೆಂಟ್ ಇದು.
ಅಲೈನ್ಮೆಂಟ್ ಇದು. It is not a medical science. ಇದು ಏನಿಲ್ಲಲ್ಲ, ಬಂದ್ ಸೈಡಿಗೆ ಇರೋದು ಬಂದು ಸೆಟ್ ಆತಲ್ಲ, ಟಕ್ ಅಂತ ಅಲ್ಲಿ ಒಕ್ಕಳು
ಇಲ್ಲ ಇಲ್ಲ, ಸೆಂಟ್ರಲ್ಲಿ ಏನೋ ಒಂದು ಸೆಟ್.
ಬಂದು ಕೂತಿದೆ
ಕೂತಿದೆ ಅಲ್ವಾ? ಇದು ಒಂದು ಟ್ರೀಟ್ಮೆಂಟ್. ಇದು ನಮ್ದು ಹಳೇ ಕಾಲದ ಟ್ರೀಟ್ಮೆಂಟ್. ಹಿಂದಿನ ಕಾಲದಲ್ಲಿ ಯುದ್ಧ ಭೂಮಿಯಲ್ಲಿ ಸೈನಿಕರಿಗೆ ಮಾಡ್ತಾ ಇದ್ರು ಈ ಟ್ರೀಟ್ಮೆಂಟ್. ಆನೆ ಕುದುರೆ ಅಂತ ಬೀಳೋರಲ್ಲ, ಬಿದ್ದಾಗ ಅಲ್ಲಿ ಟ್ರೀಟ್ಮೆಂಟ್ ಕೊಡೋಕ್ಕೆ ಮೆಡಿಸಿನ್ಸ್ ಕೊಡ್ಲಿಕ್ಕೆ ಟೈಮ್ ಇರಲ್ಲ, ತಕ್ಷಣ ಅಲ್ಲೇ ಸೆಟ್ ಮಾಡಿ ಹಂಗೆ ಯುದ್ಧ ಕಳ್ಸೋದು.
ಹಾಂ, ಹೌದು. ಕಳ್ಸೋದು.
ನಾನು ಚನ್ನಪಟ್ಟಣದಲ್ಲಿ ಒಂದು ಐದಾರು ಜನ ಸಾರಿ ಮಾಡಿಸಿದ್ದೆ ಸರ್.
ಇದನ್ನ?
ಹಾಂ.
ಹಾ.
ಕಾಲು ಎಳೆಯೋರು ಅಷ್ಟೇ.
ಹಾ.
ಈಗೇನು ಚೆಸ್ಟ್ ಅಳತೆ ಮಾಡೋರು.
ಹಾ.
ಒಂದು ಎರಡು ಸಾರಿ ಒಂದು ಎರಡು ಸಾರಿ ಜಗ್ಗೋರು.
ಹಾ.
ಮತ್ತೆ ಕೂಡ ಸೇಮ್.
ಹಾ.
ಐದು ಸಾರಿ ಮಾಡಿಸಿದ್ದೆ.
ಐದು ಸರಿ ಮಾಡಿಸಿದ್ರು ಪ್ರಯೋಜನ ಆಗಿಲ್ಲ. This is called ನಾಭಿ ಚಿಕಿತ್ಸೆ. ಓಕೆ, ಕೊಡ್ರಿ, ಕಟ್ ಮಾಡ್ಬೇಡಿ, ಕೊಡ್ರಿ. ಕಟ್ ಮಾಡಿರಾ?
ಇಲ್ಲ ಸರ್, ಮಾಡಿಲ್ಲ.
ಓಕೆನಾ? ನಾನು ಹೇಳ್ದಂಗೆ ಇನ್ಮೇಲೆ ಕರೆಕ್ಟಾಗಿ ಕೆಲವು ಎಕ್ಸಸೈಸ್, ಸಿಂಪಲ್ ಎಕ್ಸಸೈಸು, ಕೆಲವು ಪಥ್ಯಗಳನ್ನೆಲ್ಲ ಮೇಂಟೈನ್ ಮಾಡ್ಕೊಂತ ಹೋಗೋದು. ಓಕೆ, ನೋಡಿರಲ್ಲ ಸರ್?
ಹ್ಞೂ, ನೋಡಿ.